ನಮಸ್ತೆ ಎಲ್ಲರಿಗೂ. ಇದು ನಲಿ ಕಲಿ ಇಂಗ್ಲಿಷ್ ತರಗತಿ ಲೆವೆಲ್ ಒಂದು. ಆಲಿಸುವ ಹಾಗೂ ಮಾತನಾಡುವ ಸಾಮರ್ಥ್ಯ ಬೆಳೆಸಲು ಮಕ್ಕಳಲ್ಲಿ ಮೈ ನೇಬರ್ಹುಡ್ ಈ ಶೀರ್ಷಿಕೆಯ ಅಡಿಯಲ್ಲಿ ಚರ್ಚಿಸೋಣ, ಕನ್ನಡ ಹಾಗೂ ಇಂಗ್ಲೀಷಲ್ಲಿ. ಮೊದಲಿಗೆ ಶೀರ್ಷಿಕೆಯ ಹೆಸರನ್ನು ನೋಡೋಣ. My neighbourhood. My neighbourhood. So ಇದರ ಅರ್ಥವನ್ನು ತಿಳಿಯೋಣ. ಮೊದಲಿಗೆ ಮೈ ನೇಬರ್ಹುಡ್ ಅಂದರೆ ನನ್ನ ಸುತ್ತಮುತ್ತ. ಮೈ ನೇಬರ್ಹುಡ್ ಅಂದರೆ ನನ್ನ ಸುತ್ತಮುತ್ತ. ಹಾಗಾದರೆ ನಮ್ಮ ಸುತ್ತಮುತ್ತ ಏನೇನಿದೆ ಅಂತ ನೋಡೋಣ. ನಮ್ಮ ಊರಲ್ಲಿ ಆಸ್ಪತ್ರೆಗಳಿರ್ತವೆ, ಶಾಲೆ ಇರ್ತದೆ, ಅಂಚೆ ಕಚೇರಿ ಇರ್ತದೆ, ಬಸ್ ನಿಲ್ದಾಣವಿರ್ತದೆ, ಅಂಗಡಿಗಳಿರ್ತವೆ, ತರಕಾರಿ ಮಾರೋರು ಇರ್ತಾರೆ, ರೈತ ಇರ್ತಾನೆ, ಪೊಲೀಸ್ ಸ್ಟೇಷನ್ ಇರುತ್ತೆ, ಪೊಲೀಸ್ ಮ್ಯಾನ್ ಇರುತ್ತೆ. ಸೊ ಹೀಗೆ ನಾವು ನಮ್ಮ ಸುತ್ತಮುತ್ತ ಈ ಎಲ್ಲ ಜನಗಳನ್ನು ಕಾಣ್ಬೋದು. ಇಲ್ಲಿ ನಾವು ಆಸ್ಪತ್ರೆಯ ಚಿತ್ರವನ್ನು ನೋಡ್ಬೋದು. ಆಸ್ಪತ್ರೆಗೆ ನಾವು ಇಂಗ್ಲೀಷಲ್ಲಿ ಹಾಸ್ಪಿಟಲ್ ಅಂತ ಕರಿತೀವಿ. ಆಸ್ಪತ್ರೆಗೆ ನಾವು ಹಾಸ್ಪಿಟಲ್ ಅಂತ ಕರಿತೀವಿ. ವೈದ್ಯರಿಗೆ ನಾವು ಡಾಕ್ಟರ್ ಅಂತ ಕರಿತೀವಿ. ಸೊ ಇಲ್ಲಿ ಕಾಣ್ಬೋದು ವಾಹನ, ಇದಕ್ಕೆ ನಾವು ಆ್ಯಂಬ್ಯುಲೆನ್ಸ್ ಅಂತ ಕರಿತೀವಿ. ನಾವೆಲ್ಲ ನೋಡಿದ್ದೀವಲ್ಲ, ಆಸ್ಪತ್ರೆಯಲ್ಲಿ ಈ ಆ್ಯಂಬ್ಯುಲೆನ್ಸ್ ಅಂತ ಕಾಣ್ಬೋದು. ಒಂದು ಸೊನ್ನೆ ಎಂಟನ್ನು ನಾವು ಡೈಲ್ ಮಾಡಿದಾಗ ಯಾವುದೇ ವ್ಯಕ್ತಿ ತುಂಬ ಸೀರಿಯಸ್ ಇದ್ದಾಗ ಈ ನಂಬರಿಗೆ ನಾವು ಡೈಲ್ ಮಾಡಿ ವಾಹನವನ್ನು ಕರೆಸ್ಕೊಳ್ಬೋದು, ಅದು ಎಮರ್ಜೆನ್ಸಿ ಇರುವಾಗ. ಸೊ ಇದು ಹಾಸ್ಪಿಟಲ್, ಡಾಕ್ಟರ್, ಆ್ಯಂಬ್ಯುಲೆನ್ಸ್. ಇವನು ರೋಗಿ, ಪೇಷಂಟ್, ಇವನು ಪೇಷಂಟ್. ಸೊ ಇಲ್ಲಿ ಕಾಣ್ಬೋದು ಇದು ಸ್ಕೂಲ್. ಸ್ಕೂಲಲ್ಲಿ ನಾವು ಟೀಚರ್ ಹಾಗೂ ಸ್ಟೂಡೆಂಟ್ಸ್ ಅಂತ ಕಾಣ್ಬೋದು. ಟೀಚರ್, ಸ್ಟೂಡೆಂಟ್, ಶಿಕ್ಷಕರು ಕಾಣ್ಬೋದು ಮತ್ತು ಮಕ್ಕಳನ್ನು ನಾವು ಶಾಲೆಯಲ್ಲಿ ಕಾಣ್ಬೋದು. ಇದು ಅಂಚೆ ಕಚೇರಿ, ಇವನು ಅಂಚೆಯವನು. ಸೊ ಅಂಚೆ ಕಚೇರಿಗೆ ನಾವು ಪೋಸ್ಟ್ ಆಫೀಸ್ ಅಂತ ಕರಿತೀವಿ. ಅಂಚೆಗಳನ್ನು ಹಂಚುವವನಿಗೆ ನಾವು ಪೋಸ್ಟ್ ಮ್ಯಾನ್ ಅಂತ ಕರಿತೀವಿ. ಸೊ ಇದು ಪೋಸ್ಟ್ ಆಫೀಸ್, ಇವನು ಪೋಸ್ಟ್ ಮ್ಯಾನ್.
ಸೊ ಇದು ಬಸ್ ಸ್ಟ್ಯಾಂಡ್. ಇಲ್ಲಿ ಕಾಣ್ಬೋದು, ಬಸ್ ನಿಲ್ಲುವ ಸ್ಥಳಕ್ಕೆ ನಾವು ಬಸ್ ನಿಲ್ದಾಣ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಬಸ್ ಸ್ಟ್ಯಾಂಡ್ ಅಂತ ಕರಿತೀವಿ. ಸೊ ಬಸ್ ಸ್ಟ್ಯಾಂಡಲ್ಲಿ ನಾವು ಯಾ ಏನನ್ನು ಕಾಣ್ಬೋದು? ಬಸ್ಸನ್ನು ಕಾಣ್ಬೋದು. ಬಸ್ಸನ್ನು ಚಲಾಯಿಸುವವ ಚಾಲಕ, ಅವನಿಗೆ ಡ್ರೈವರ್ ಅಂತ ಕರಿತೀವಿ. ಗ ವಾಹನವನ್ನು ಚಲಿಸುವವನಿಗೆ ಡ್ರೈವರ್ ಅಂತ ಕರಿತೀವಿ. ಸೊ ಇಲ್ಲಿ ಕಾಣ್ಬೋದು, ಟಿಕೆಟನ್ನು ಕೊಡ್ತಾ ಇದ್ದಾನೆ. ಇವನಿಗೆ ನಾವು ಕಂಡಕ್ಟರ್ ಅಂತ ಕರಿತೀವಿ. ಏನಂತ ಕರಿತೀವಿ? ಕಂಡಕ್ಟರ್. ಇಲ್ಲಿ ಅಂಗಡಿ ಕಾಣ್ಬೋದು. ಅಂಗಡಿ ಅಂದರೆ ಇಂಗ್ಲೀಷಲ್ಲಿ ಶಾಪ್ ಅಂತ ಕರಿತೀವಿ. ಸೊ ಅಂಗಡಿಯಲ್ಲಿ ಕೂತವನು ಶಾಪ್ ಕೀಪರ್. ಇವನು ಶಾಪ್ ಕೀಪರ್. ಇಲ್ಲಿ ತರಕಾರಿಯನ್ನು ಮಾರ್ತಾ ಇದ್ದಾಳೆ ಬಂಡಿಯಲ್ಲಿ, ಅವಳಿಗೆ ವೆಜಿಟೇಬಲ್ ಸೆಲ್ಲರ್ ಅಂತ ಅಂತೀವಿ. ಸೊ ಇಲ್ಲಿ ಕಾಣ್ಬೋದು, ಇವೆಲ್ಲ ವೆಜಿಟೇಬಲ್ಸ್ ಇದ್ದಾವೆ. ಸೊ ಹಾಗಾಗಿ ಇವಳಿಗೆ ವೆಜಿಟೇಬಲ್ ಸೆಲ್ಲರ್ ಅಂತ ಕರಿತೀವಿ. ಸೊ ಇಲ್ಲಿ ರೈತ ಹೊಲಕ್ಕೆ ಹೋಗ್ತಾ ಇದ್ದಾನೆ. ಸೊ ರೈತನಿಗೆ ನಾವು ಫಾರ್ಮರ್ ಅಂತ ಕರಿತೀವಿ. ರೈತನಿಗೆ ಫಾರ್ಮರ್ ಅಂತ ಕರಿತೀವಿ. ಇದು police station. Police station. So police ಸ್ಟೇಷನಲ್ಲಿ ನೀವು ಪೊಲೀಸ್ ಮ್ಯಾನನ್ನು ಕಾಣ್ಬೋದು. ಸೊ ಈ ರೀತಿಯಾಗಿ ನಮ್ಮ ನಿಜ ಜೀವನದಲ್ಲಿ ನಾವು ಇವರನ್ನೆಲ್ಲ ಕಾಣ್ಬೋದು. Doctor, teacher, postman, policeman, doctor, conductor, shopkeeper, farmer. So ಇವರೆಲ್ಲರೂ ನಮಗೆ ಅವಶ್ಯಕ. ಸೊ ಒಬ್ಬರಿಗೆ ಒಬ್ಬರು ಸಹಾಯ ಪಡಿಲೇಬೇಕಾಗತ್ತೆ. ಸೊ ನಮ್ಮ ಸುತ್ತಮುತ್ತ ಇರುವಂತಹ ಜನ ಇವರು. ಹಾಗಾಗಿ my neighbourhood ಅಂದರೆ ನನ್ನ ಸುತ್ತಮುತ್ತ. ಸೊ ಈ ಪಾಠ ತಮಗೆಲ್ಲ ಅರ್ಥ ಆಗಿದೆ ಅಂದ್ಕೊತೀನಿ. ಪಾಲಕರೇ, ಮಕ್ಕಳಿಗೆ ಸಹಾಯ ಮಾಡಿ ಹಾಗೂ ವಿಡಿಯೋ ತಾವು ನೋಡುತ್ತಾ ಮಕ್ಕಳಿಗೆ ನೋಡಲಿಕ್ಕೆ ಕೊಡಿ. ಧನ್ಯವಾದ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ ಹಾಗೂ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.